ನನ್ನ ಮಗು ಒಂದನೇತಿಯಿಂದ ಇಲ್ಲ ಏಳನೇತಿವರೆಗೆ ಇನ್ನೂ ಕೂಡ ಕನ್ನಡ ಬರೀಲಿಕ್ಕೆ ಆಗ್ತಾ ಇಲ್ಲ, ಹೇಗೆ ಪಾಸ್ ಮಾಡಿದ್ರು ಅಂತ ಎಷ್ಟೋ ಜನ ಕೇಳ್ತಿರ್ತಾರೆ. ಹಾ ಅಂದ್ರೆ ಇಲ್ಲಿ ಬರ್ತಕ್ಕಂಥ ಶಿಕ್ಷಕರು ಎಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಬಹಳಷ್ಟು ಮೆರಿಟ್ ಇಂದ ಮಾಡಿ ಬಂದಿರ್ತಾರೆ. ಕಾಂಪಿಟೇಷನ್ ಆಗಿ ಎಲ್ಲೆಲ್ಲೋ, ಅಂದ್ರೆ ಯಾರು ಮೆರಿಟ್ ಇಲ್ಲದವರು ಬೇರೆ ಪ್ರೈವೇಟ್ ಹೋಗಿರ್ತಾರೆ. ಪ್ರೈವೇಟಲ್ಲಿ ಕಲಿತಕ್ಕಂಥ ಮಕ್ಕಳು ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಮೆರಿಟ್ ಇರ್ತಾರೆ ಬಂದು, ಬಟ್ ನಮ್ಮ ಮಕ್ಕಳು ಡೌನ್ ಹೋಗ್ತಾ ಇದ್ದಾರೆ. ಸೊ ಏನ್ ಕಾರಣ ಅನ್ನುವಂಥದ್ದು ಬಹಳ ಶಾಲೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಮಕ್ಕಳು ಈಗ ನಾವು ನಾನು ಅಥವಾ ನಾನು ಬಂದೆ, ನಾನು ಐದು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಏನ್ ಬದಲಾವಣೆ ಆಗಿದೆ, ಮಕ್ಕಳಲ್ಲಿ ಏನ್ ಬದಲಾವಣೆ ಆಗಿದೆ, ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದನ್ನು ನೀವು ಪಾಲಕರು ನೋಡ್ಬೇಕು. ಅದಕ್ಕೆ ಇದು ಸಭೆ ಇರೋದು. ನಾವು ಬರೀ ನೌಕರಿಗೋಸ್ಕರ ಮೊದಲು ಏನ್ ಮಾಡ್ತೀವಿ, ಒಂದು ಒಳ್ಳೆ ಶಿಕ್ಷಣ ಕಲಿಸ್ಬೇಕಂತ ಬಂದಿರ್ತೀವಿ. ಎಷ್ಟೋ ಮೆರಿಟ್ ಇದ್ದವ್ರು ಎಲ್ಲರೂ ಒಳ್ಳೆಯ ಒಂದು ಶಿಕ್ಷಕರಿದ್ದಾರೆ, ಮೆರಿಟ್ ಇದ್ದವ್ರು ಬಂದಿರ್ತಾರೆ. ಬಟ್ ಅವರು ಉಪಯೋಗ ತಗೋಬೇಕಂತದ್ದು ಪಾಲಕ.